ಕೊನೆಗೆ ಒಂದಷ್ಟು ಜನಕ್ಕೆ ಇಲ್ಲಿಂದ ರೌಡಿ ಶೀಟ್ನಲ್ಲಿ ತೆಗೆದಿದ್ದು ಆಯಿತು, ಏನೋ ಒಳ್ಳೆ ತನದಲ್ಲಿ ಇರ್ತಾರೆ ಅಂತೇಳಿ. ನಿನ್ನೆ ಅಂದರೆ 3-4 ದಿನದಿಂದ ಸರ್ಜಾಪುರದಲ್ಲಿ ಅವನು ವೆಂಕಟೇಶ ಅಂತ ಅವನಿಗೆ ರೌಡಿ ಶೀಟ್ನಿಂದ ಅವನ್ನ ತೆಗೆದ್ರು, ಏನೋ ಒಳ್ಳೆ ಥರದಲ್ಲಿ ಇರ್ತಾನೆ ಅಂತ. ಅವ್ನು ತೆಗೆದು ಒಂದು ವರ್ಷದಲ್ಲೇ ಅವನು ಹೊಡೆದಾಕಿ ಬಿಟ್ಟ. ಅದು ಏನು ಸಲ ಸುಮ್ಮನೆ ಅನಾವಶ್ಯಕವಾಗಿ ರವಿ ಹೋದ. ಮತ್ತು ನಿಮ್ಮನ್ನೆಲ್ಲ ಒಳ್ಳೆಯವರಾಗಿ ಅಂತ ಹೇಳೋದು ಹೆಂಗೆ, ನಿಮ್ಮನ್ನು ಒಳ್ಳೆಯವ್ರು ಮಾಡೋದು ಹೆಂಗೆ, ಏನು ಮಾಡಬೇಕು ಹೋಗ್ಲಿ ಹೇಳಿ? ಹಾಂ, ಈಗ ಹಿಂಗೆ ಇವತ್ತು ಪೆರೇಡ್ ಇರ್ತಾ ಇದ್ದಾರೆ ಅಂತನಾ? ಮತ್ತು ಅವ್ರ ಜೊತೆ ಕೆಲಸ ಮಾಡ್ತಾರೆ, ನಾವು ಪೊಲೀಸ್ ಕೆಲಸ ಮಾಡಲೇಬೇಕಲ್ಲ. ಹಾಂ, ನಾವು ಮತ್ತೆ ಮನೆಗೆ ನುಗ್ಸೇ ನುಗ್ಸ್ತೀನಿ, ಮನೆಗೆ ನುಗ್ಗಿಸ್ತೀನಿ, ಎತ್ತಾಕೊಂಬರೋದು ಇವೆಲ್ಲ ಕತೆ ಹಾಗೆ ಆಗ್ತವೆ. ಬದುಕಬೇಕು ಅನ್ನೋದು ಇರಬೇಕಲ್ಲ ಯಾರಿಗಾದ್ರೂ. ಆಯಿತು, ನೀವು ಕರೆದ ತಕ್ಷಣ ನೀವು ಯಾರೋ ಒಂದಿಷ್ಟು ಜನ ಬಂದಿದ್ರೆ ಆಯಿತು ಅಂದರೆ ಮತ್ತು ನಾನು ನೀವು ಕರೆದು ಮಾತಾಡೋದು ಹೇಳೋ ಅಂಥ ಅವಶ್ಯಕತೆ ಬರೋದಿಲ್ಲ. ವಯಸ್ಸಾಗ್ತಾ ಶೀಟ್ನ ಕ್ಲೋಸ್ ಮಾಡಿಸ್ಕೋಬೇಕು ಅನ್ನೋ ಭಾವನೆ ನಿಮ್ಮ ತಲೆಯಲ್ಲಿ ಇರಬೇಕು. ಇಲ್ಲ, ನಾನು ಹಿಂಗೆ ಇರ್ತೀನಿ, ಹಿಂಗೆ ಇದ್ರೆ ನನಗೆ ಹಪ್ತಾ ವಸೂಲಿ ಆಗ್ತದೆ, ಹಿಂಗೆ ಇದ್ರೆ ನನ್ನ ಜೀವನ ನಡೆಯುತ್ತೆ ಅಂತ ನಿಮ್ಮ ತಲೆಯಲ್ಲಿ ಆ ಭಾವನೆಗಳಿತ್ತು ಅಂದರೆ ಪೊಲೀಸ್ನವರು ತಮ್ಮ ಕೆಲಸ ಮಾಡಲೇಬೇಕಾಗ್ತದೆ. ಸುಧಾರಿಸಲಿಲ್ಲ ಅಂದರೆ ಬೇಜಾರಾಗ್ತದೆ. ಮೊನ್ನೆ ಯಾವನ್ನ ಕರ್ಕೊಂಡೋಗಿ ತಿಂಟೆ ನನ್ನ ಮಕ್ಕಳು ಅವನ ಜೊತೆ ಸೆಕ್ಸ್ ಮಾಡಿ ಅವನಿಗೆಲ್ಲ ಹೊಡೆದು ಇಂಥ ಲುಚ್ಚ ಕೆಲಸಗಳೆಲ್ಲ ಮಾಡ್ಕೊಂಡೇ ಹೋಗ್ತೀವಿ. ಒಂದು ಸರಿಪಡಿಸ್ಬೇಕು ಅಂದ್ರೆ ಹೇಳಿ ಏನು ಮಾಡ್ಬೇಕು? ಈಗ ಬರದೇ ಇದ್ದವ್ರು ಏನು ಮಾಡ್ಬೇಕು ನೀವೇ ಹೇಳಿ. ಹಾಂ, ಈಗ ಬರದೇ ಇದ್ದವ್ರು ಏನು ಮಾಡೋದು ನಾವು? ನಾವು ನೀವು ಯಾವತ್ತೂ ಅಲ್ಲೇ ಅವಸ್ಕೊಂಡು ತಲೆ ಮರ್ಸ್ಕೊಂಡು ಹೋಗಿರೋ ಎಲ್ಲರನ್ನು ಮಾಡಬಾರ್ದು, ದುಚ್ಚ ಕೆಲಸಗಳು ಮಾಡ್ತಾ ಇದ್ರೆ ಮತ್ತೆ ಪೊಲೀಸ್ನವ್ರು ಅವ್ರ ಕೆಲಸ ಮಾಡಲೇಬೇಕಾಗ್ತದೆ. ಡ್ರೈವಿಂಗ್ ಎಷ್ಟು ಜನ ಇದ್ದೀರಿ? ಏನು ಡ್ರೈವ್ ಮಾಡ್ತಾ ಇದ್ದೀರಾ? ಕಾರ್ಗಳು ಮತ್ತು ಓನರ್ಗಳನ್ನ ಕರ್ಕೊಂಡು ಅಡ್ಡಾಡ್ತಿರ್ತೀರಿ. ಹಾಂ.